ದೃಷ್ಟಿಯಲ್ಲಿ ಆದರ್ಶ ಪುರುಷನ ಲಕ್ಷಣ. ಅವಾಗ ಕೃಷ್ಣ ಹೇಳ್ತಾನೆ, ಒಂದ ಶಬ್ದ ಹೇಳ್ತೇನೆ, ಆತ್ಮನ್ನೇವಾತ್ಮನ ತುಷ್ಟ ಸ್ಥಿತಪ್ರಜ್ಞಸ್ತದೋಚ್ಯತೆ. ಯಾವನಿಗೆ ತನ್ನ ಸುಖಕ್ಕಾಗಿ, ಸಂತೋಷಕ್ಕಾಗಿ, ಆನಂದಕ್ಕಾಗಿ ಹೊರಗಿನ ವಸ್ತು, ವ್ಯಕ್ತಿ, ಪರಿಸ್ಥಿತಿ ಬೇಕಾಗಿಲ್ಲೋ ಅವನ ನನ್ನ ದೃಷ್ಟಿಯೊಳಗೆ ಆದರ್ಶ. ನಾವು ಎಷ್ಟೋ ಮಂದಿ ಹೇಳ್ತಿರ್ತೀವಿ ಪ್ರವಚನದಾಗ, ನಿಮ್ಮ ಮನ್ಯಾಗ ಒಂದು ಗ್ವಾಡ್ಯಾಗ ಆತ್ಮನ್ನೇವಾತ್ಮನ ತುಷ್ಟ ಸ್ಥಿತಪ್ರಜ್ಞಸ್ತದೋಚ್ಯತೆ ಅಂತ ಬರಿಬೇಕು. ಅದ್ರ ಎದುರಿಗಿನ ಗ್ವಾಡಿ ಮೇಲೆ ಅಸ್ ಅನಿತ್ಯಂ ಅಸುಖಂ ಲೋಕಂ ಇಮಂ ಭಜಸ್ವ ಮಾಂ. ಈ ಅನಿತ್ಯವಾಗಿರೋದು ಅಸುಖ ಆಗಿರೋದು, ಇಲ್ಲಿ ಸುಖ ಇಲ್ಲ, ದುಃಖನ. ಲೋಕಂ, ಈ ಮೃತ್ಯುಲೋಕವನ್ನು ಪಡ್ಕೊಂಡು ಭಜಸ್ವ ಮಾಂ, ನನ್ನ ನಾಮಸ್ಮರಣೆ ಮಾಡು. ನೀ ನಾಮಸ್ಮರಣೆ ಮಾಡಿದೆ ಅಂತ ಸ್ಥಿತಪ್ರಜ್ಞಸ್ತದೋಚ್ಯತೆ, ಶಾಂತ ಆಗ್ತದೆ. ಶಾಂತೋ ಭವತಿ ತೃಪ್ತೋ ಭವತಿ ಆತ್ಮಾರಾಮ. ಜೀವನ ಧ್ಯೇಯ ದುಡ್ಡು ಗಳಿಸೋದು, ಕೋಟಿಗಟ್ಟಲೆ ಬ್ಯಾಂಕ್ನಾಗಿಟ್ಟೆ, ಡೆಪಾಸಿಟ್ ಮಾಡಿದೆ, ಹೊಲ ತಗೊಂಡೆ, ಮನಿ ತಗೊಂಡೆ, ಏನ್ ಮಾಡೋದು? ಕೊನೆಗೆ ಸರ್ವಂ ವ್ಯರ್ಥಂ ಮನಸ. ಧರ್ಮರಾಜಾಗ ಅವ ಯಕ್ಷ ಒಂದು ಪ್ರಶ್ನೆ ಕೇಳ್ತಾನೆ ಮಹಾಭಾರತ, ಕಿಮ ಆಶ್ಚರ್ಯ, ಈ ಪ್ರಪಂಚ ಒಳಗೆ ಆಶ್ಚರ್ಯ ಏನದ ಅಂತ ಕೇಳ್ತಾನೆ. ಅವಾಗ ಅವ ಹೇಳ್ತಾನ, ಅನ್ಯಹನಿ ಗಚ್ಚಂತಿ ಭೂತಾನಿ ಯಮ ಮಂದಿರ ಶೇಷ ಸ್ಥಿರತ್ವಮಿಚ್ಛಂತಿ ಕಿಮಾಶ್ಚರ್ಯ. ಪ್ರತಿ ದಿವಸ ಅನೇಕ ಸಾಯೋದನ್ನು ನೋಡ್ತೀವಿ, ನಮ್ಮನ್ನು ನಾವು ಚಿರಂಜೀವಿ ಅಂತ ತಿಳ್ಕೊಂಡ್ವಿ. ಇದಕ್ಕಿಂತ ಆಶ್ಚರ್ಯ. ಆ ಸ್ಮಶಾನದಾಗ ಕೂತಿದ್ದು ನಾವು ರಗಡು ಒಂದು ಐವತ್ತು ಅರವತ್ತು ಸಲುವಾಗಿ ಸಮಾಜ ಸ್ಮಶಾನಕ್ಕೆ ಹೋಗಿ, ನಮ್ಮ ಆಶ್ರಮದಾಗ ಒಂದು ನಲ್ವತ್ತು ನಲ್ವತ್ತೈದು, ಹುಬ್ಳಿ ಧಾರವಾಡದಾಗೂ ಹೋಗಿರ್ತೀರಿ ಎಲ್ಲೆಲ್ಲಿ. ನಾನು ಒಂದ್ ಕಡೆ ಹೋಗಿದ್ವಿ, ಒಬ್ರಿಗೆ ಒಂದು ಮಾತಾಡ್ಕೋತ ಕೂತಿದ್ರು, ನಾವು ಕೂತಿದ್ದೆಲ್ಲ ಹತ್ಸು ತನಕ. ನಿಮ್ದು ಎಲ್ ಐ ಸಿ ಎಲ್ಲಿಗೆ ಬಂತ್ರಿ? ನಿಮ್ದು ಎಲ್ I ನಾ ನಿಮ್ದು ನಿಮ್ದು ಕೂಡ ಇಲ್ಲೇ ಬರೋದಲ್ಲ ಎಲ್ ಐ ಸಿ. ನೋಡ್ರಿ, ನಾವು ಹಿಂಗೆ ಬರಾವ್ರು ಸಾಯವ್ರು ಇದ್ದೀವಿ, ನಮ್ಮದು ಇದ ಕಥೆ ಆಗೋದಲ್ಲ, ತಲೆಯಾಗ ಬರೋದಿಲ್ಲ. ನಿಮ್ದು ಎಲ್ ಐ ಸಿ ಇನ್ಶೂರೆನ್ಸ್ ಎಲ್ಲಿಗೆ ಬಂತು, ನಿಮ್ಮ ಇನ್ಶೂರೆನ್ಸ್ ಎಲ್ಲಿ ಇದಕ್ಕೂ ನಾ ಮುಖ್ಯವಾಗಿ ಹೇಳೋದೇನು ಅಂದ್ರೆ, ಏನಾದರೂ ಮಾಡಿ ಉದ್ಧಾರ ಆಗಬೇಕು, ಜನ್ಮ ಸಾರ್ಥಕ ಅನಿಸುವಂಗೆ. ನಮ್ಮದು ನಿಮ್ಮದು ಏನೋ ಒಂದು ನಮಗೆ ಬಹಳ ದಿವಸದಿಂದ ಕೊರೋನಾಕ್ಕಿಂತ ಕೊರೋನಾದಾಗ ನಮ್ಗೆ ಏನು ಅನ್ನಿಸ್ತು ಅಂದ್ರೆ, ಎಲ್ಲ ತಮ್ಮ ತಮ್ಮ ಮನೆಯೊಳಗೆ ಕೂತಿರ್ತಾರೆ ಪಾಪ, ಹೊರಗೆ ಹೋಗ್ಲಿ ಬರ ಅಂತ ತಿಳ್ಕೊಂಡು ಆವಾಗನ ನಾವು ಒಂದು ಎರಡು ದೊಡ್ಡ ಸಂಕಲ್ಪ.
ಅವಾಗ ನಾವೇನು ಹನ್ನೊಂದು ಕೋಟಿ ಹನುಮಾನ್ ಚಾಲೀಸ ಪಾಠ ಮಾಡಬೇಕು. ಅದೇ ರೀತಿಯಾಗಿ ಶತಕೋಟಿ ರಾಮನಾಮ ಬರಿಬೇಕು. ಎರಡೂದ್ರೊಳಗೂ ಮಹಾರಾಜರು ತಮ್ಮ ದಿವ್ಯವಾಗಿರ್ತಕ್ಕಂಥ ಅನುಗ್ರಹದಿಂದ ಪರಾಕಾಷ್ಠ. ಈ ಸದ್ಯ ನಮಗೆ ಎರಡು ನೂರು ಕೋಟಿ ಬರೆದು ಬಂದದ್ದು ನಮ್ಮ ಕಡೆ. ಅದಕ್ಕೆ ನಾಲ್ಕು ಅಂತಸ್ತಿನ ಮಂದಿರ ಕಟ್ಸ್ಕೊತೀವಿ, ಅಲ್ಲಿ ಇಡುತ್ತೀವಿ. ಅದೇ ರೀತಿ ಹನ್ನೊಂದು ಕೋಟಿಯು ಎಷ್ಟೋ ಕೋಟಿ ಆಗಿ ಹೋಗ್ಯಾವ. ಬೆಂಗಳೂರಲ್ಲಿ ಅದು ಐದೈದು ಸಾವಿರ ಮಂದಿ ಕೂತು ಮೂವತ್ತು ತಾಸು ಅಂತಿದ್ರು. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಮುಂಚೆ ಎರಡು ತಾಸು ಮೂರು ತಾಸು ಶುರು ಮಾಡಿದ್ವಿ. ಆಮೇಲೆ ಐದು ತಾಸು ಆಯ್ತು, ಆಮೇಲೆ ಹನ್ನೊಂದು ತಾಸು ಆಯ್ತು, ಆಮೇಲೆ ಮೂವತ್ತು ತಾಸು ಆಯ್ತು. ಮನುಷ್ಯನಾಗ ಬಂತಲ ಏನು ಎಪ್ಪತ್ತೆರಡು ತಾಸು ಮಾಡು, ಮೂರು ದಿವಸ ಕಣ್ಣು ಅಖಂಡ ಹನುಮಾನ್ ಚಾಲೀಸಾ ಪಾಠ. ಈಗ ಅದ್ರ ಮುಂದಿನ ಒಂದು ಹಂತಕ್ಕೆ ಮಟ್ಟಕ್ಕೆ ಹೋಗಬೇಕು ಮಹಾರಾಜ ಅಥವಾ ಮಾರುತಿರಾಯನ ಇದನ್ನು ಮಾಡಬೇಕು ಅಂತ ತಿಳ್ಕೊಂಡು ಈಗ ನಾವು ಒಂದು ನೂರು ತಾಸಿನ ಹನುಮಾನ್ ಚಾಲೀಸಾ ಪಾಠ ನವೆಂಬರ್ ನಾಲ್ಕರಿಂದ ಒಂಬತ್ತು ಹತ್ತರವರೆಗೆ. ಮೊನ್ನೆ ಒಂದ್ಸಲ ಮೀಟಿಂಗ್ ಹೋದಾಗ ಹೇಳಿದೆ, ದುಡ್ಡು ಕೂಡ್ತದ, ವಸ್ತುಗಳು ಬರ್ ಪದಾರ್ಥಗಳು ಬರ್ತವೆ, ಹನುಮಾನ್ ಚಾಲೀಸಾ ಪಾಠವೂ ಆಗ್ತದೆ. ಆದ್ರೆ ಈ ಸಂದರ್ಭದಲ್ಲಿ ನಮಗೆ ದೈವಿ ಶಕ್ತಿ ಒಂದು ಬಹಳ ದೊಡ್ಡ ಏನ್ ಬೇಕು ಅಂದ್ರೆ ಆಶೀರ್ವಾದ, ಅನುಗ್ರಹ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಾ ಹೇಳಿದೆ, ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಎಷ್ಟು ಮಾರುತಿ ಮಂದಿರವನ್ನು, ಮಾರು ಹನುಮಂತನ ಮಂದಿರವನ್ನು ಎಲ್ಲ ಕಡೆಗೂ ನೀವೇನಾರ ಸಮೀಪದಲ್ಲಿದ್ದವರು ಒಂದು ಸಣ್ಣ ಬಾಟ್ಲಿ ಒಳಗೆ ಎಣ್ಣೆ, ದೀಪಕ್ಕ ಒಂದು ಬತ್ತಿ, ಒಂದು ಕಡ್ಡಿ ಪೆಟ್ಟಿಗೆ, ಒಂದು ಪ್ರಣತಿ, ಒಂದು ಬಟ್ಟದ ಒಂದು ಸ್ವಲ್ಪ ಹುರ್ಕಡ್ಲಿ ಬೆಲ್ಲ ತಗೊಂಡು ಹೋಗ್ಬೇಕು. ಅಲ್ಲಿ ನಿಮ್ಗೆ ಶಕ್ಯ ಯಾರು ಹೂವು ತುಳಸಿ ಏರ್ಸೋದು ಮಾರುತಿಗೆ. ಅವ ಸಮಯ ಇದ್ರದ ಎಣ್ಣೆ ಹಾಕಿ ಬತ್ತಿ ಹಚ್ಚ್ರಿ. ಇದ್ದಿದ್ದೆಲ್ಲ ಪ್ರಣತಿ ಒಳಗೆ ಎಣ್ಣೆ ಹಾಕಿ ಬತ್ತಿ ಹಚ್ಚಿಡ್ರಿ, ಉದಿನ ಕಡ್ಡಿ ಹಚ್ಚ್ರಿ, ಆ ನೈವೇದ್ಯಕ್ಕೆ ಹುರ್ಕಡ್ಲಿ ಬೆಲ್ಲ ಇಡ್ರಿ ಮಾರುತಿಗೆ. ನಿಮ್ಗೆ ಎಷ್ಟು ಸಲ ಶಕ್ಯದ, ಒಂದು, ಎರಡು, ಐದು, ಹನ್ನೊಂದು ಕುತ್ಕೊಂಡು ಹನುಮಾನ್ ಚಾಲೀಸ. ಆಮೇಲೆ ನಮ್ಗೆ ಆ ಮಾರುತಿ ಫೋಟೋ, ಲೊಕೇಶನ್ನು, ಪೂಜಾರಿ ಹೆಸರು ಮತ್ತು ಪೂಜಾರಿ ಫೋನ್ ನಂಬರ್ ನಮ್ಗೆ ಕಳಿಸಿ. ಹಿಂಗೆ ಪ್ರತಿ ದಿವಸ ಎಷ್ಟೋ ಈಗ ದಿನ ಎಲ್ಲ ಹುಬ್ಬಳ್ಳಿ ಧಾರವಾಡ ತುಂಬ ಮಾರುತಿ ದರ್ಶನ, ಮಾರುತಿ ಇಡೀ ಹುಬ್ಬಳ್ಳಿ ಧಾರವಾಡದಾಗ ಮಾರುತಿ ಜಾಗೃತ ಆಗಲಿ. ಅವನಿಗೆ ಪ್ರಾರ್ಥನಾ ಮಾಡಿ, ನೀ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಭಕ್ತರನ್ನ ಕರ್ಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಾ. ಅದೇ ರೀತಿಯಾಗಿ ಹೇಳಿದೆ, ನೀವು ಕೆಲಸ ಮಾಡ್ತಕ್ಕಂಥವ್ರು ಸ್ವಯಂ ಸೇವಕರು, ನೀವು ಎಲ್ಲರೂ ತಪ್ಪದ ಪ್ರತಿ ದಿವಸ ಒಂದು ಸಲ ಹನುಮಾನ್ ಚಾಲೀಸ. ಆಮೇಲೆ ಉಳ್ಕೊಳ್ಳೋ ವ್ಯವಸ್ಥಾ ದೃಷ್ಟಿಯಿಂದ ಎರಡು ಕಲ್ಯಾಣ ಮಂಟಪ ಹಿಡಿದೀವಿ. ಬರೋಬ್ಬರಿ ಅದ, ಇಪ್ಪತ್ತು ಮೂವತ್ತು ಐವತ್ತು ಮಂದಿ ಬಂದ್ರೆ ಇಳಿಸಿ. ಯಾರು ಇಬ್ರು ಬಂದ್ರೆ ಕೈಯಾಗ ಬ್ಯಾಗ್ ಹಿಡ್ಕೊಂಡು ನೀವು ಯಾರು ಮುಂದಿರ್ತೀರೋ ಅದು ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ.
ಎರಡು ದಿವಸ ಅವ್ನು ನಿಮ್ಮ ಮನ್ಯಾಗ ಇಟ್ಕೊಂಡು. ಈ ರೀತಿಯಾಗಿ ಅಲ್ಲಿ ನಡೀತು. ಆಯಿ ಸಾಹೇಬ್ ಮಹಿಳಾ ಮಂಡಳ ಅಂತ ಏನು ಮಾಡ್ಯಾರ, ಅದರಿಂದನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಸೇವಾ ಆಗ್ತಾ ಇದೆ. ಇದು ಇಷ್ಟಕ್ಕೆ ಮುಗಿಸಂಗಿಲ್ಲ, ಇದನ್ನು ಸಂಪೂರ್ಣ ಕರ್ನಾಟಕದಲ್ಲಿ ಎಲ್ಲ ಮಾರುತಿ ಮಂದಿರಗಳಿಗೂ ಈ ರೀತಿಯಾಗಿ ನಾವು ಹೋಗಿ ಹನುಮಾನ್ ಚಾಲೀಸ ಪಾಠ ಮಾಡಿ ಆ ಮಾರುತಿದೆಲ್ಲ ಏನದ ಒಂದು ಕಡೆಗೆ ಫೋಟೋ, ಅದ್ರ ಲೊಕೇಶನ್ನು ಅರ್ಥಾತ್ ಅದನ್ನು ಸಂಗ್ರಹ ಮಾಡಿ ಸಂದರ್ಭಾನುಸಾರ ಆಯಾ ಒಂದು ಇದರಲ್ಲಿರ್ತಕ್ಕಂಥ ಓಣಿಗಳಲ್ಲಿರ್ತಕ್ಕಂಥ ಮಾರುತಿ ಮಂದಿರ ದರ್ಶನಕ್ಕೆ ಹೋಗ್ಲಿಕ್ಕೆ ಬರ್ತದೆ. ಏನಾದರೂ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರ್ತದೆ, ಒಂದು ಡಿರೆಕ್ಟರ್ ಡೈರೆಕ್ಟರಿ ತಯಾರು ಮಾಡಿ ಈ ರೀತಿ ಮಾಡಬೇಕು ಅಂತ ನಾವು ಹೇಳಿದ್ವಿ. ಅದಕ್ಕನುಸಾರವಾಗಿ ಅಲ್ಲೆಲ್ಲ ಹುಡುಗರು ಬಹಳಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮನೆ ಮನೆ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಾರೆ, ಸ್ವತಃ ಅಡ್ಡಾಡಿ ಪ್ರತಿಯೊಬ್ಬರ ಮನೆಗೂ ಆಮಂತ್ರಣ ಪತ್ರಿಕೆ ಮುಟ್ಟಿಸಿದ್ದಾರೆ. ಮಾರ್ವಾಡಿ, ಗುಜರಾತಿ, ಅದು ಎಲ್ಲರ ಎಲ್ಲರ ಮನೆಗೂ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿಯೂ ಸಹಿತ ನಾನು ನಿಮ್ಗೆಲ್ಲರಿಗೂ ಅತ್ಯಂತ ಕಳಕಳಿಯಿಂದ ಹೇಳುವುದೇನು ಅಂದ್ರೆ, ಆ ಒಂದು ನಾಲ್ಕು ದಿನಗಳಲ್ಲಿ ಇಪ್ಪತ್ನಾಲ್ಕು ನಾಲ್ಕಲೇ ತೊಂಬತ್ತಾರು, ನಾಲ್ಕು ದಿನಗಳಲ್ಲಿ ಎಂದಾದರೂ ಒಂದು ದಿವಸ ಬಂದು ನಿಮ್ಗೆ ಅನುಕೂಲ ದಿವಸ ಬಂದು ಒಂದು ತಾಸು, ಎರಡು ತಾಸು, ಮೂರು ತಾಸು ಅಥವಾ ಇಡೀ ದಿವಸ ಕೂತ್ಕೊಂಡು ಹನುಮಾನ್ ಚಾಲೀಸ ಪಾಠ ಮಾಡಬೇಕು. ಬೇರೆ ಏನೂ ಇಲ್ಲ, ಇಡೀ ದಿವಸ ಅಖಂಡ ಹಗಲು ರಾತ್ರಿ ಹನುಮಾನ್ ಚಾಲೀಸ ಪಾಠ ಮತ್ತು ಹೊತ್ತಿಗೆ ಸರಿಯಾಗಿ ಚಹಾ, ಉಪಹಾರ, ಊಟ ಎಲ್ಲ ವ್ಯವಸ್ಥಿತ ನಡೀತದೆ. ನಡಕ್ ಪ್ರವಚನ, ಸಂಗೀತ, ಅದು ಇದು ಏನೂ ಇಲ್ಲ. ಒಂದ್ಸಲ ಎಪ್ಪತ್ತೆರಡು ತಾಸು ಮಾಡಿದಾಗೂ ಹಂಗ ಎಲ್ಲ ತಲೆಯಾಗ ಇಪ್ಪತ್ನಾಲ್ಕು ತಾಸು ಅದ ತೆರತಿತ್ತು ಹನುಮಾನ್ ಚಾಲೀಸ. ಇಬ್ರು ಹೆಣ್ಮಕ್ಳು ಜಗಳ ಆಡ್ಲಿಕ್ಕೆ ಹತ್ತಿದ್ರು, ನನ್ನ ಜಗದಾಗ ನೀ ಯಾಕೆ ಕೂತಿ, ನಿನ್ನ ಜಗದಾಗ ನಾ ಹೆಂಗೆ ನೀ ಯಾಕೆ ಕೂತಿ ಅಂತ. ಅವ್ರಿಗೆ ಶಬ್ದ ಬರುವಲ್ಲು ಬಾಯಿಲೆ, ಇಲ್ಯಾಕೆ ಕೂತಿ ಅಲ್ಯಾಕೆ ಕೂತಿ ಅಂತ. ಭೂತ ಪಿಶಾಚ ನಿಕಟ ನಹಿ ಯಾವೈ ಮಹಾವೀರ ಜವ ನಾಮ ಸುನ. ನಾನು ಏನು ಮಾಡ್ಲಿಕ್ಕತ್ತೇನೆ? ಆ ಹೆಣ್ಮ ಇನ್ನೊಬ್ಬ ಹೆಣ್ಮಗಳು ಈಗ ಬೈಲಿಕತ್ತಾಳೆ, ನಿಕಟ ನಹಿ ಯಾವೈ ಮಹಾ. ಅಷ್ಟು ತಲೆಯಾಗ ತುಂಬ ಹೋಗ್ಬಿಟ್ಟಿತ್ತು ಎಲ್ಲರಿಗೂ. ಹಂಗೆ ಇದು ಒಂದು ನೂರು ದಿವಸ ಆಗ್ತದೆ, ಒಂದು ನೂರು ತಾಸು ನಡೀಬೇಕು ಅಂತದ. ಅದನ್ನೆಲ್ಲರೂ ಬಂದು ಆ ವೈಭವ, ಒಂದು ಭಗವಂತನ ದಿವ್ಯವಾಗಿರ್ತಕ್ಕಂಥ ಆ ವಾತಾವರಣ ನೀವೆಲ್ಲರೂ ನೋಡಿ ಹೋಗಬೇಕು ಅನ್ನೋದು ನಮ್ಮ ಕಳಕಳಿ ಅದ. ಈಗಾಗಲೇ ಭಾಳಷ್ಟು ಸಮಯ ಆಗಿದೆ. ಅದನ್ನ ಮ್ಯಾಲೆ ಏನದ ನೈವೇದ್ಯ ಪ್ರಸಾದ, ಮಹಾಪ್ರಸಾದ ಕೊಡ್ರಿ. ಆಮೇಲಿನ ಕಾರ್ಯಕ್ರಮಗಳ ಬಗ್ಗೆನೂ ಹೇಳ್ತಾರೆ. ಆ ರೀತಿಯಾಗಿ ಸಂಜೆನಾಗ ಐದರಿಂದ ಆರು ಗಂಟೆಗೆ ಶಂಕಾ ಸಮಾಧಾನದ. ಇನ್ನೇನು ಬಹುಶಃ ನಾನು ಅನಿಸಿದ ಮಟ್ಟಿಗೆ ಶಂಕಾ ಉಳಿದಿರ್ಲಿಕ್ಕಿಲ್ಲ. ಆದರೆ ಕೇವಲ ಪರಮಾರ್ಥದ ಬಗ್ಗೆ, ಅಧ್ಯಾತ್ಮದ ಬಗ್ಗೆ, ನಾಮಸ್ಮರಣೆ ಬಗ್ಗೆ ಮಾತ್ರ ಕೇಳಬೇಕು. ನನ್ನ ಮಗಳಿಗೆ ನೌಕರಿ ಹತ್ತಿಲ್ರಿ, ನಮ್ಮ ಮಗಳ ಮದುವೆ ಆಗಿಲ್ರಿ, ನಾವೇನು ಅಂಥವೆಲ್ಲ ಶಂಕಾ ಇಲ್ಲ. ಅವು ಏನು ಅರ್ಥಾತ್ ಏನು ಅಂದ್ರೆ ಅದು ನಡೆಯುವುದಾನೆ.
ಅವೆಲ್ಲ ಪ್ರಪಂಚದು ನಮ್ಮ ನಮ್ಮ ಒಂದು ಭಗವಂತ ಇಚ್ಛಾ ಹೆಂಗದ ಹಂಗೆ ನಡೀತಿರ್ತದೆ. ಅದು ಮುಖ್ಯವಾಗಿ ನಾವು ಪರಮಾರ್ಥದ ವಿಷಯದಲ್ಲಿ, ಸಾಧನೆ ವಿಷಯದಲ್ಲಿ ನಿಮ್ಗೆ ಏನಾದರೂ ಅನಿಸಿದ್ರೆ ನೀವು ಕೇಳಲಿಕ್ಕೆ ಅಡ್ಡಿ ಇಲ್ಲ. ನಾವು ನಮಗೆ ಆ ಕ್ಷಣಕ್ಕೆ ಏನು ಹೊಳಿತೋ ಅದನ್ನು ನಾವು ಹೇಳ್ತೀವಿ. ಸದ್ಗುರುಗಳು ಚಿದಂಬರ ಮಹಾಸ್ವಾಮಿಗಳು ಮಹಾರಾಜರು ನಮಗೂ ನಿಮಗೂ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಅನುಗ್ರಹಿಸಲಿ. ಮತ್ತು ಮುಖ್ಯವಾಗಿ ನಮಗೆ ಬಹಳ ಮನಸ್ಸಿಗೆ ಸಂತೋಷ, ಇಷ್ಟೊತ್ತಾದರೂ ನೀವೆಲ್ಲರೂ ಶಾಂತವಾಗಿ ಕೂತ್ಕೊಂಡು ಕೇಳಿದ್ರಿ. ಅರ್ಥಾತ್ ನಮ್ಮದು ಹೆಂಗದ ಪರಿಸ್ಥಿತಿ ಅದ ಅಂತಂದ್ರೆ, ಮಹಾರಾಜರಿಗೆ ಮಹಾರಾಜರು ಒಂದ್ಸಲ ಏನು ಹೇಳಿದ್ರು ಅಂದ್ರೆ, ಸತ್ಸಂಗಕ್ಕೆ ಬಹಳ ಮಹತ್ವ ಅದ. ಅದಕ್ಕೆ ಕೆಲವ್ರು ಏನದು ಏನು ಬಿಡ್ರಿ ಮಹಾರಾಜ್, ಈ ಕಿವಿಲೆ ಕೇಳ್ತಾರೆ ಈ ಕಿವಿಲೆ ಬಿಟ್ಬಿಡ್ತಾರೆ, ಎಷ್ಟು ಹೇಳಿದ್ರು ಅಷ್ಟೇ ಅದ. ಮಹಾರಾಜರು ಈ ಕಿವಿಲೆ ಕೇಳಿ ಈ ಕಿವಿ ಬಿಡುವಲ್ರ ನಡಕ ಮೆದುಳದ ಸ್ವಲ್ಪ ಟಚ್ ಆಗಿ ಹೋಗ್ತದ. ಅದೇ ರೀತಿ ಮಹಾರಾಜ ಹೇಳಿದ್ರು, ಮಣ್ಣಿನ ರಸ್ತೆ ಅದು ಆಕಳ ಸಗಣಿ ಹಾಕ್ತೀವಿ, ನೀವು ಸಗಣಿ ಎತ್ತಿದ್ರೆ ಸ್ವಲ್ಪ ಮಣ್ಣು ಹತ್ತಿಕೊಂಡ ಬರ್ತದೆ. ಹೆಂಗು ಹಂಗೆ ಸತ್ಸಂಗ ವ್ಯರ್ಥ ಹೋಗುವುದಿಲ್ಲ. ಕೇಳಿದ್ ನಮ್ಮ ಜೀವನದಲ್ಲಿ ಚಿರಂತರವಾಗಿ ಉಳಿದಿರ್ತದೆ ಒಳಗೆ. ಅದು ಒಂದಾದ್ರು ಎಂದಾದರೂ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದ ಮ್ಯಾಲಾದರೂ ಅವತ್ತು ಅವ್ರು ಹಂಗೆ ಹೇಳಿದ್ರು, ನಾವು ಹಂಗೆ ಮಾಡಬೇಕು ಅನ್ನೋ ಭಾವನಾ ಬಂದೇ ಬರ್ತದೆ. ಆ ಮಹಾಸ್ವಾಮಿ ನಮಗೂ ನಿಮಗೆಲ್ಲರೂ ಅನುಗ್ರಹಿಸಲಿ ಅಂತ ಹೇಳಿ ಸದ್ಗುರುನಾಥ ಮಹಾರಾಜ.